ಧನ್ವಂತರಿ ಶಿಕ್ಷಣ ಸಂಸ್ಥೆಗಳ ಚೇರ್ಮನ್ ಅರೀಫ್ ರವರ ಹುಟ್ಟುಹಬ್ಬದ ಅಂಗವಾಗಿ ಚಿಕ್ಕಬಾಣವಾರದಲ್ಲಿ ನೂತನವಾಗಿ ನಿರ್ಮಿಸಿರುವ ಧನ್ವಂತರಿ ಆಸ್ಪತ್ರೆಯನ್ನು ದಾಸರಹಳ್ಳಿ ಶಾಸಕರಾದ ಎಸ್ ಮುನಿರಾಜು ಅವರು ಉದ್ಘಾಟಿಸಿದರು. ನಂತರ ಅರೀಫ್ ರವರನ್ನು ಸನ್ಮಾನಿಸಿದ ಶಾಸಕರು ಸಿಹಿ ತಿನ್ನಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕರು, ನರ್ಸಿಂಗ್ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಆಸ್ಪತ್ರೆಯನ್ನು ನಿರ್ಮಿಸಿದ್ದು, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮಧ್ಯಮ ವರ್ಗದ ಜನರು ಹೆಚ್ಚಾಗಿದ್ದು, ಇಲ್ಲಿ ಆಸ್ಪತ್ರೆಯ ಅವಶ್ಯಕತೆ ಇದೆ ಎಂದರು. ಇದೇ ಸಂದರ್ಭದಲ್ಲಿ ಉಚಿತ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ಏರ್ಪಡಿಸಿ ಉಚಿತವಾಗಿ ಔಷಧಿಯನ್ನು ವಿತರಿಸಲಾಯಿತು.
ಇರೋದು ಈ ಕಾರ್ಯಗಳೆಲ್ಲ ಜನಗಳಿಗೆ ಫೆಸಿಲಿಟೇಟ್ ಆಗಲಿ ಅಂತ. ನಮ್ಮ ಏರಿಯಾ, ನಾವು ಬೆಳೆದಿರೋದು ಇಲ್ಲಿ, ನಮ್ಮ ಸಂಸ್ಥೆ ಇರೋದು ಇಲ್ಲಿ. ಐವತ್ತು ವರ್ಷದಿಂದ ಇಲ್ಲಿದ್ದೀನಿ ನಾನು ಬಾಣಾವರದಲ್ಲಿ. ನಮ್ಮ ತಂದೆ ಎಪ್ಪತ್ತು ವರ್ಷದಿಂದ ಇದ್ದಾರೆ, ಇದ್ದರು, ಇವಾಗಿಲ್ಲ. ಅವರು ಪರವಾಗಿ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದೆ ನಾನು, ಎಮ್ ಎ ಜೆ ಫೌಂಡೇಶನ್ ಅಂತ. ಸೊ ಅದರಿಂದ ಈ ಧನ್ವಂತರಿ ಕಾಲೇಜ್ ಹೆಸರು ಬಂತು. ಸೊ ನಮ್ಮ ವೈಫ್ ಆಗಿಬಿಟ್ಟು ಅವರು ಡಾಕ್ಟರ್ ನೀಲಮ್ ಅಂತ, ಅವರು ನಾನು ಸೇರ್ಕೊಂಡು ಇದು ಸ್ಟಾರ್ಟ್ ಮಾಡಿ ಎರಡು ಸಾವಿರದ ಮೂರಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಇಪ್ಪತ್ತೊಂದು ವರ್ಷ ಆಗಿದೆ. ಸೊ ನಾವೆಲ್ಲ ಕಾಲೇಜ್ಗಳು ಮಾಡಿದ್ದೀವಿ, ಸ್ಕೂಲ್ ಮಾಡಿದ್ದೀವಿ. ಜನಗಳಿಗೆಲ್ಲ ಅನುಕೂಲ ಆದಂಗೆ ಎಲ್ಲ ನಮ್ಮ ಲೋಕಲ್ ಹುಡುಗರಿದ್ದಾರೆ, ಔಟ್ಸೈಡ್ ಹುಡುಗರಿದ್ದಾರೆ. ಒಂದು ಮುನ್ನೂರು ಜನ ನಮ್ಮ ಹತ್ರ ಎಂಪ್ಲಾಯಿಗಳವ್ರೆ, ಸ್ಟಾಫ್ಗಳು. ಅವ್ರ ಮಕ್ಕಳು ಓದ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ. ಇಲ್ಲಿ ಒಂದು ಹಾಸ್ಪಿಟ್ಲ್ ಒಂದು ಬೇಕಾಗಿತ್ತಿಲ್ಲಿ, ಯಾಕಂದರೆ ಜನ ಭಾರಿ ದೂರ ಹೋಗ್ಬೇಕಾಯ್ತು. ಈ ಕಡೆ ದಾರಿ ಸರಿ ಇರಲಿಲ್ಲ, ಆ ಕಡೆ ರೈಲ್ವೆ ಗೇಟ್ ಬಿದ್ದಿರೋದು. ಇಡೀ ಏರಿಯಾಗೆ ಅನುಕೂಲ ಆದಂಗೆ ಅಂತ ಹೇಳ್ಬಿಟ್ಟು ನಾವು ಒಂದು ಹಾಸ್ಪಿಟ್ಲ್ ಓಪನ್ ಮಾಡೋ ಅಂತ ಆ ಉದ್ದೇಶದಿಂದ ಇವತ್ತು ಓಪನ್ ಮಾಡಿದ್ವಿ. ಫಸ್ಟ್ ಫಾರ್ಮಸಿ ಇವತ್ತು ಓಪನ್ ಆಗಿದೆ. ಬರೋ ತಿಂಗಳಲ್ಲಿ ಈ ಹಾಸ್ಪಿಟ್ಲ್ ಕೂಡ ಓಪನ್ ಆಗ್ತದೆ.
ವರದಿ ಹನುಮಂತರಾಜು.
ನೂರು ಬೆಡ್ ಹಾಸ್ಪಿಟ್ಲ್ ಮಾಡ್ತೀವಿ ಅಲ್ವಾ?
Mendu news network, ಸತ್ಯದ ಕನ್ನಡಿ.